ಸ್ನೇಹಿತರೆ, ನಿಮಗೆ ಕಟ್ಟಿಂಗಲ್ಲೇ ತಿಳಿಸಿದ್ದೆ ನಾನು, ಶೋಲ್ಡರ್ ಬಂದ್ಬಿಟ್ಟು ಒಂದು ಹಾಫ್ ಇಂಚು ನಮಗೆ ವೇರಿಯೇಷನ್ ಬ್ಯಾಕ್ ಸೈಡಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಬೇಕಾಗತ್ತೆ ಅಂತ ನಿಮಗೆ ತೋರಿಸಿದ್ದೆ ನಾನು. ಓಕೆನಾ? ಫ್ರಂಟ್ ಎಷ್ಟು ಇಟ್ಟಿರ್ತೀರೋ ಅದಕ್ಕಿಂತ ಒಂದು ಹಾಫ್ ಇಂಚ್ ಕಡಿಮೆ ಬರುತ್ತೆ ಬ್ಯಾಕಲ್ಲಿ. ಸೊ ನಮಗೆ ಬ್ಯಾಕಲ್ಲಿ ಲೂಸಿಂಗು ಅವಾಯ್ಡ್ ಆಗುತ್ತೆ, ಪ್ಲಸ್ ಆರ್ಮೋಲ್ ರೌಂಡ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅಂತ ಹೇಳಿದ್ದೆ ನಿಮಗೆ. ಸೊ ಸ್ಟಿಚಿಂಗ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಆರ್ಮೋಲ್ ಬಾಟಮಿಂದ ಪ್ಲಸ್ ಈ ಅಟ್ಯಾಚ್ ಮಾಡ್ತೀವಲ್ಲ ಇಲ್ಲಿಗೆ, ಇದು ಫ್ರಂಟ್. ಇಲ್ಲಿಂದ ಶೋಲ್ಡರ್ ಅಟ್ಯಾಚ್ ಮಾಡೋ ಟೈಮಲ್ಲಿ ನೋಡಿ ನಿಮಗೆ ಎಷ್ಟು ಎಕ್ಯೂರೇಟಾಗಿ ಅದು ಕುತ್ಕೊಳ್ಳುತ್ತೆ ಅಂತಂದರೆ, ಕಟಿಂಗ್ ಮಾಡಿದಾಗ ನಾವೇನು ಎಕ್ಸ್ಟ್ರಾ ಕಟಿಂಗ್ ಮಾಡೋದೇ ಬೇಕಾಗಿಲ್ಲ, ಪರ್ಫೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ. ಸ್ಟಿಚಿಂಗ್ ಮಾಡಿ ನೋಡೋಣ, ನಿಮಗೆ ಇದು ಹೆಂಗೆ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತೇನೆ. ಎಸ್ ಸ್ನೇಹಿತರೆ, ಈ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡು ಆಗಿದೆ. ಈಗ ನೋಡಿ ನಿಮಗೆ ಈ ಥರ ಒಂದು ಅಟ್ಯಾಚ್ ಆದಮೇಲೆ ಕಂಪ್ಲೀಟ್ ಬರುತ್ತೆ. ಇಲ್ಲಿ ಒಂದು ಪಾಯಿಂಟ್ ಕಾಣ್ತಾ ಇದೆ, ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು ಕಾಣ್ತಾ ಇದೆ. ಇದೆರಡನ್ನೂ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ ಬಿಫೋರ್ ಅಟ್ ಮಾಡ್ಕೊಳ್ಳೋಕ್ಕಿಂತ, ಅಟ್ಯಾಚ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸ್ನೇಹಿತರೆ. ಓಕೆನಾ? ಆ ಪಾಯಿಂಟ್ ಎಷ್ಟಿದೆ ಅಷ್ಟೇ ಕಟ್ ಮಾಡ್ಕೋಬೇಕಾಗತ್ತೆ, ಜಾಸ್ತಿ ಕಟ್ ಮಾಡ್ಕೋಬಾರ್ದು. ಓಕೆನಾ? ಈಗ ನೋಡಿ, ಪಾಯಿಂಟ್ ಕಟ್ ಮಾಡಿ ಆದಮೇಲೆ ನಿಮಗೆ ಎರಡೂ ಹಿಡ್ಕೊಂಡು ತೋರಿಸ್ತಾನೆ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಅಟ್ಯಾಚ್ ಮಾಡಿ ಆದಮೇಲೆ ನಿಮಗೆ. ಓಕೆನಾ? ಇದು ನಿಮಗೆ ಈ ಥರ ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲಿಗೆ ಬರುತ್ತೆ ಅಟ್ಯಾಚ್ ಮಾಡಿ ಆದಮೇಲೆ. ಎಲ್ಲಿ ಪಾಯಿಂಟ್ ಕಾಣ್ತಾ ಇದೆನಾ? ಹಾಂ, ಈ ಥರ ಬಂದು ಕುತ್ಕೊಳ್ಳುತ್ತೆ. ಈಗ ನಿಮ್ಗೆ ಎಲ್ಲಿ ಪಾಯಿಂಟ್ ಅನ್ನೋದು ಕಾಣಲ್ಲ. ಓಕೆನಾ? ಕರೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ. ಮತ್ತು ಆರ್ಮ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಅಟ್ಯಾಚ್ ಆಗುತ್ತೆ. ಯಾವ ಥರ ಅಂತ ನೋಡೋಣ ಬನ್ನಿ. ಇದು ಇದ್ರ ಸ್ಲೀವು. ಓಕೆನಾ? ಪರ್ಫೆಕ್ಟಾಗಿ ನಾವು ಅದಕ್ಕೆ ಕಟ್ ಮಾಡ್ಕೊಂಡಿದ್ವಿ. ಓಕೆನಾ? ನಿಮ್ಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇದೆರಡು ಇಟ್ಕೊಳ್ತೀರಲ್ವ, ಇಲ್ಲಿಗೆ ಇದು ಬರುತ್ತೆ. ಇಷ್ಟು ಇಟ್ಕೊಂಡು ಇಲ್ಲಿಗೆ ನಾವು ನೋಡ್ತಕ್ಕಂಥದ್ದು.
ನೋಡಿ, ಇದು ಇಲ್ಲಿ ಅಟ್ಯಾಚ್ ಆಗುತ್ತೆ, ಇದು ಇಲ್ಲಿಗೆ ಬರುತ್ತೆ. ಓಕೆನಾ? ಪರ್ಫೆಕ್ಟಾಗಿ ನಮಗೆ ಇದು ಇನ್ನು ಇಲ್ಲಿಗೆ ಬರುತ್ತೆ, ಯಾಕಂದರೆ ಮುಕ್ಕಾಲು ಇಂಚು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀವಿ. ಇಲ್ಲಿ ಇಲ್ಲಿಗೆ ಬರುತ್ತೆ, ಇಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? Perfect armhole stitching, perfect armhole cutting ಮತ್ತು ಪರ್ಫೆಕ್ಟ್ ಫ್ರಂಟಲ್ಲೇ ಕಟಿಂಗ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನಿಮಗೆ ಪೂರ್ತಿಯಾಗಿ ಕ್ಲಿಯರ್ ಆಯಿತು ಅನ್ಕೊ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.